ಎರಡನೇದು ಸತತ ಪರಿಶ್ರಮ. ಯಾವುದೂ ಸುಲಭವಾಗಿ ಸಿಗೋಕ್ಕೆ ಸಾಧ್ಯ ಇಲ್ಲ ಸ್ವಾಮಿ, ಸಿಗೋ ಸಾಧ್ಯವೇ ಇಲ್ಲ. ಪರಿಶ್ರಮ ಇಲ್ಲದೆ ಯಾವುದೂ ಸಾಧಿಸಿದ್ದಿಲ್ಲ. ಚೀನಾ ಗೋಡೆ ಸುಲಭ ಆಯಿತಾ? ಕಾಡು ಗುಡ್ಡನ ಕಟ್ಟಬೇಕಾದ್ರೆ ಗೋಡೆ ಕಟ್ಟೋದು ಸುಲಭ ಆಯಿತಾ? ಇಲ್ಲ. ತಾಜ್ ಮಹಲ್ ಕಟ್ಟೋದೇನು ಸುಲಭ ಆಯಿತಾ? ಇಲ್ಲ. ಅದ್ಯಾಕೆ? ಪ್ರಪಂಚದ ಯಾವುದೇ ಸಾಧನೆ ಕೂಡ ಪರಿಶ್ರಮ ಇಲ್ಲದೆ ಆಗಿಲ್ಲ. ಮೇರಿ ಕ್ಯೂರಿ ಲ್ಯಾಬ್ರೋಟರಿ ನೋಡಿದ್ದೀನಿ ನಾನು. ಆ ಲ್ಯಾಬ್ರೋಟರಿಗೆ ಹೋದರೆ ಪೋಲೆಂಡಲ್ಲಿ ಬಹಳ ತಂಪು, -10 -12 ಡಿಗ್ರಿ ಆಗಿಬಿಡುತ್ತೆ, ಮರಗಟ್ಟುವಂಥ ಚಳಿ. ಆಕೆಗೆ ಲ್ಯಾಬ್ರೋಟರಿ ಅಂತಿಲ್ಲಪ್ಪ, ಕಾರ್ ಶೆಡ್ಡಲ್ಲಿ ಮಾಡೋದು ಕೆಲಸ. ಹಾಗಲ್ಲ, ರಾತ್ರಿ ದುಡಿದು ದುಡಿದು ಒಂದು ರಾಶಿ ಪಿಚ್ ಬ್ಲೆಂಡ್ ಅಂತ ಬಂದು ಬಿದ್ದಿರುತ್ತೆ. 1 ಟನ್ ಸೋಸಿದಾಗ ಅರ್ಧ ಗ್ರಾಮ್ ರೇಡಿಯಂ ಸಿಗಬೇಕು ಆಕೆಗೆ. ಎಷ್ಟು ಸೋಸಿರ್ಬೇಕ್ರಿ ತಾಯಿ. ಆಕೆ 2 ನೊಬೆಲ್ ಪ್ರಶಸ್ತಿ ಬಂತು. ಇವತ್ತು ಕ್ಯಾನ್ಸರ್ ರೋಗಿಗಳಿಗೆಲ್ಲ ಕೆಮೊಥೆರಪಿ ಆಗ್ತಾಯಿದ್ರೆ, ರೇಡಿಯೇಷನ್ ಥೆರಪಿ ಆಗ್ತಾಯಿದ್ರೆ ಮೇರಿ ಕ್ಯೂರಿ ನೆನೆಸ್ಕೋಬೇಕು. ಸುಲಭವಾಗಿ ಬಂದದ್ದಲ್ಲ, ಪರಿಶ್ರಮ, ಸಿಕ್ಕಾಪಟ್ಟೆ ಪರಿಶ್ರಮ. ಸಚಿನ್ ತೆಂಡೂಲ್ಕರ್ 24 ವರ್ಷ ಕ್ರಿಕೆಟಿನ ಅನಭಿಷಿಕ್ತ ಚಕ್ರವರ್ತಿ ಹಾಗೆ ಬದುಕಿದಂಥ ಹುಡುಗ, ನಂಬರ್ 1 ಆಗಿದ್ದಂಥ ಹುಡುಗ. ಅವನ ಮೊಳಕೈ ರೋಗ ಬಂತು, ಅದಕ್ಕೆ ಟೆನ್ನಿಸ್ ಎಲ್ಬೋ ಅಂತಾರೆ. ಇಂಗ್ಲೆಂಡಲ್ಲಿ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಬಂದ. ಬಂದು ಅದಕ್ಕೆ ಕೈಗೆ ಶಕ್ತಿ ಕೊಡಬೇಕಲ್ಲ, ಪ್ರಾಕ್ಟೀಸ್ ಕೊಡಬೇಕಲ್ವ, ಎಕ್ಸಸೈಸ್ ಮಾಡಬೇಕಲ್ವ ಅಂತ ಬೆಂಗಳೂರಿಗೆ ಬಂದ. ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿ ಅಂತಿದೆ, ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದ. ಆವಾಗ ನಾನು ಅಲ್ಲಿದ್ದೆ, ಕೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ Bengaluru cricket selection committee chairman ನಾನು. ನಾನು ನೋಡಿದ್ದು ಹೇಳ್ತೀನಿ ಸ್ವಾಮಿ, ಬೆಳಗ್ಗೆ 6 ಗಂಟೆಗೆ ತೆಂಡೂಲ್ಕರ್ ಬರಬೇಕು ಹೊರಗಡೆ ಗ್ರೌಂಡಲ್ಲಿ, ಟೀ ಶರ್ಟು ಟ್ರ್ಯಾಕ್ ಪ್ಯಾಂಟು, ಕೈಯಲ್ಲಿ ಬ್ಯಾಟ್ ಹಿಡ್ಕೊಂಬರ್ಬೇಕು. ತಮಗೆಲ್ಲ ಗೊತ್ತು ಅವನು ಹೆವಿ ಬ್ಯಾಟ್ ಬಳಸ್ತಾ ಇದ್ದ ಅಂತ, ಭಾಳ ಹೆವಿ ಬ್ಯಾಟ್ ಅವನು. ಆ ಚಿನ್ನಸ್ವಾಮಿ ಸ್ಟೇಡಿಯಂ ಹುಡುಗರು ಒಂದು 4-5 ಬುಟ್ಟಿ ಚೆಂಡು ತಂದು ಕೊಡೋರು. ಅವನೇನು ಮಾಡ್ತಿದ್ದ ಗೊತ್ತು? ಇಷ್ಟೇ, ಎಡಗೈಯಿಂದ ಬಾಲ್ ಹಾರಿಸೋದು, ಬಲಗೈಯಲ್ಲಿ ಹೊಡೆಯೋದು, ಹಾರಿಸೋದು ಹೊಡೆಯೋದು, ಇಷ್ಟೇ ಕೆಲಸ. ಇಲ್ಲಿ ಎಕ್ಸಸೈಸ್ ಕೊಡಬೇಕಲ್ಲ, ನಿಮ್ಗೆ ಗೊತ್ತಿದೆ, ಆಡಿದವ್ರಿಗೆ ಗೊತ್ತಿರುತ್ತೆ. ಒಂದು 25-50 ಶಾಟ್ ಹೊಡೆಯೋ ಹೊತ್ತಿಗೆ ಭುಜ ನೋವು ಬಂದ್ಬಿಡುತ್ತೆ. ನೀವು ನಂಬಲಿಕ್ಕಿಲ್ಲ ಸ್ವಾಮಿನ ಹೇಳಿದರೆ, 6ರಿಂದ 7 ಗಂಟೆವರೆಗೂ 1 ತಾಸು ಬಿಟ್ಟು ಬಿಡದೆ ಆತ ಹೊಡೆದು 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 ಹೊಡೆದಾಗ ಟೀ ಶರ್ಟಿಂದ ಬೆವರು ಇಳಿಬೇಕು ನೆಂದು. ಆಮೇಲೆ 7 ಗಂಟೆ ಒಳಗೆ ಟೀ ಶರ್ಟ್ ಚೇಂಜ್ ಮಾಡಿ ಬರಬೇಕು, ಬಂದು ಗ್ರೌಂಡಲ್ಲಿ ಸುತ್ತ ಓಡೋಕೆ ಶುರು ಮಾಡಬೇಕು. 10 ರೌಂಡ್, 15 ರೌಂಡ್, 20 ರೌಂಡ್ ಓಡೋದೇ ಓಡೋದು ಓಡೋದೇ ಓಡೋದು ಓಡೋದೇ ಓಡೋದು. ಆಮೇಲೆ ಸ್ನಾನ ಮಾಡಿ ಬ್ರೇಕ್ಫಾಸ್ಟ್ ಮುಗಿಸಿ 9 ಗಂಟೆಗೆ ಬಂದು ನಿಂತ್ಕೊಂಡ್ರೆ ಮಧ್ಯಾಹ್ನ 12:30 1 ಗಂಟೆವರೆಗೂ ಯಾರಾದರೂ ಬಾಲಿಂಗ್ ಹಾಕಲಿ, ಹೊಡೆಯೋದು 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 ಆಡ್ತಾನೆ ಇರೋದು ಬ್ಯಾಟಿಂಗ್. ಆಗ ಅನ್ನಿಸ್ತು, ಮ್ಯಾಚಲ್ಲಿ ಹೋದಾಗ ತೆಂಡೂಲ್ಕರ್ ಒಂದು ಬಾಲ್ ಹೊಡೆದಾಗ, ಬೌಂಡ್ರಿ ದಾಟಿದಾಗ ಕೋಟಿಗಟ್ಟಲೆ ಜನ ನಿಂತು ಲವ್ಲಿ ಶಾಟ್ ಲವ್ಲಿ ಶಾಟ್ ಅಂತಾರೆ. ಆದರೆ ಆ ಪ್ರತಿಯೊಂದು ಲವ್ಲಿ ಶಾಟ್ ಹಿಂದೆ ಆತ 10,000 ಸಲ ಪ್ರಾಕ್ಟೀಸ್ ಮಾಡಿದ್ದಾನೆ, ಅದು ಮರಿಬಾರ್ದು. ಆತ 10,000 ಸಲ ಪ್ರಾಕ್ಟೀಸ್ ಮಾಡಿದ್ದಕ್ಕೆ ಆ ಬಾಲು ಬೌಂಡ್ರಿ ದಾಟ್ತು, ಇದ್ರ ಸ್ಟಂಪ್ ಬೌಂಡ್ರಿ ದಾಟಿರೋದು.
ತೆಂಡೂಲ್ಕರ್ ಸುಮ್ಮನೆ ದೊಡ್ಡವರಾಗಲಿ, ಯಾರೂ ದೊಡ್ಡವರಾಗಲಿಲ್ಲ. PV Sindhu ಸಣ್ಣ ಏಕಾಏಕಿ ದೊಡ್ಡವರಾದದ್ದಲ್ಲ, ಹಗಲು ರಾತ್ರಿ ದುಡಿದದ್ದು ಅದು ಮುಖ್ಯ. ಸತತವಾದ ಪರಿಶ್ರಮ ಎರಡೇದು ಬಹಳ ಮುಖ್ಯ, ಅದು ಇಲ್ಲದೆ ಸಾಧ್ಯವೇ ಇಲ್ಲ. ಅದಕ್ಕೆ ನಮ್ಮ ಗುಂಡಪ್ಪನವ್ರು ಹೇಳ್ತಾರೆ, ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು. ಇದು ಬಹಳ ದೊಡ್ಡ ಮಾತು. ಯಾವುದೋ ಒಂದು ದೊಡ್ಡ ತತ್ವ ಸಾಧನೆ ಮಾಡಬೇಕು ಅಂತ ತತ್ವ ಇಟ್ಕೊಂಡ್ರೆ ಹಗಲು ರಾತ್ರಿ ಅದೇ ಚಿಂತೆ, ಬೇರೆ ಚಿಂತೆ ಇಲ್ಲ, ಅದೇ ಪರಿಶ್ರಮ. ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸೋತು, ನೆನೆಯದು ಇನ್ನೊಂದನು ಎಲ್ಲವನ್ನು ನೀಡುತ್ತ. ಬೇರೆ ವಿಚಾರನೇ ಇಲ್ಲ, ಅದೊಂದೇ ವಿಚಾರ. ಹಗಲು ರಾತ್ರಿ ಅದೊಂದೇ ಚಿಂತಿಸ್ಬೇಕು. ಇದು ಯಶಸ್ಸಿನ ಬಹುದೊಡ್ಡ ಗುಟ್ಟು. ನೋಡೋಣ, ಟ್ರೈ ಮಾಡೋಣ, ಆದ್ರೆ ಆಯಿತು, ಇದರಿಲ್ಲ, ಖಂಡಿತ ಆಗೋಲ್ಲ ಅದು. ಮಾಡೇ ಮಾಡ್ತೀನಿ ಅಂತ ಹಠ ಹಿಡಿದು ತನ್ನ ಎಲ್ಲ ಶಕ್ತಿಗಳನ್ನು ಅದಕ್ಕೆ ಕ್ರೋಢೀಕರಿಸಿ ಹಗಲು ರಾತ್ರಿ ದುಡಿದಾಗ ಮಾತ್ರ ಯಶಸ್ಸು ಕಣ್ಣಿಗೆ ಬರುವಂಥದ್ದು. ನಾವು ದೊಡ್ಡವ್ರು ನೋಡ್ತೀವಿ, ಏನು ಲಕ್ ನೋಡ್ರಿ ಅವನು ಲಕ್ಕಿ ಅವನು ಅಂತೀವಿ. ಲಕ್ ಅಲ್ಲ, ಲಕ್ ಅಂದರೆ ದೈವ ಅಂತೀವಲ್ಲ ಅಥವಾ ಒಂದು ನಸೀಬ್ ಅಂತೀವಲ್ಲ ನಾವು, ಅದೆಲ್ಲ ಬರೋದು ಎಲ್ಲಿದು ಗೊತ್ತಾ? ಪರಿಶ್ರಮದಿಂದಾನೇ ಬರೋದು. ಪರಿಶ್ರಮ ಮಾಡಿದರೆ ಮಾತ್ರ ಯಶಸ್ಸು ಸಿಗುವಂಥ ಸಾಧ್ಯತೆ, ಬೇರೆ ಸಾಧ್ಯ ಇಲ್ಲ.